ಹಾಯ್, ಹಲೋ, ನಮಸ್ತೆ. ಸುದ್ದಿ ಮನೆ ಡಿಜಿಟಲ್ ಮೀಡಿಯಾಗೆ ಸ್ವಾಗತ. ಸಾಗರ ನಗರಸಭೆಯ ವಾರ್ಡ್ ನಂಬರ್ 17ರಲ್ಲಿ ಆಶ್ರಯ ನಿವೇಶನದ ಮೂಲೆ ನಿವೇಶನ ಹರಾಜಿನಲ್ಲಿ ಭಾಗವಹಿಸಿ ಹರಾಜು ಹಿಡಿದವರಿಗೆ ಸರ್ಕಾರದ ಸೇಲ್ ಸರ್ಟಿಫಿಕೇಟ್ ಸ್ಥಿರೀಕರಣ ಆದೇಶ ತರುವಲ್ಲಿ ಶ್ರಮಿಸಿದ ಸಾಗರ ನಗರಸಭಾ ಪೌರಾಯುಕ್ತ ಎಚ್ ಕೆ ನಾಗಪ್ಪನವರಿಗೆ ಬಿಜೆಪಿ ನಗರಸಭಾ ಸದಸ್ಯರಿಂದ ಮಂಗಳವಾರ ಸನ್ಮಾನ ಮಾಡುವ ಮೂಲಕ ಧನ್ಯವಾದ ತಿಳಿಸಿದರು. ಪೌರಾಯುಕ್ತ ಎಚ್ ಕೆ ನಾಗಪ್ಪನವರು ಸನ್ಮಾನ ಸ್ವೀಕರಿಸಿ ಸಾಗರ ಕ್ಷೇತ್ರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರುರವರ ಅವಿರತ ಶ್ರಮ ಹಾಗೂ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ರವರ ಕಾರ್ಯತತ್ಪರತೆಯಿಂದ ಈ ಕೆಲಸವು ಸುಗಮವಾಗಿ ಆಗಿದೆ. ಈ ಸಂಬಂಧ ಅವರಿಗೂ ಈ ಸನ್ಮಾನ ಸಲ್ಲಿಸಬೇಕು ಎಂದು ಹೇಳಿದರು.
ನಾವು 1ನೇ ತಾರೀಕೊಳಗೆ ಒಂದು ಅದಕ್ಕೆ ಅಪ್ರೂವಲ್ ತರೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೀವಿ. ಇದು ನಾನು ನನ್ನನ್ನು ಅಭಿನಂದಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಾನು ವಂದಿಸ್ತೀನಿ. ಆದರೆ ಈ ಒಂದು ಅಭಿನಂದನೆ ಇನ್ನೂ ಹಲವರು ಸೇರಬೇಕಾಗುತ್ತೆ. ಅಂದರೆ ನಾವು ಸರ್ಕಾರದ ಒಂದು ಭಾಗವಾಗಿ ಕಮಿಷನರ್ ಆಗಿ ನಾನು ಓಡಾಡಬಹುದು ಬಿಟ್ಟರೆ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಬಟ್ಟು ಏನು ರಹೀಂ ಖಾನ್ ಸಾಹೇಬರು ನಮ್ಮ ರಾಜ್ಯದ ಪೌರಾಡಳಿತ ಸಚಿವರಿದ್ದಾರೆ, ಅವರ ಕಚೇರಿಗೆ ಹೋದಂಥ ಸಂದರ್ಭದಲ್ಲಿ ಮತ್ತು ನಗರಾಭಿವೃದ್ಧಿ ಇಲಾಖೆಯಲ್ಲೂ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಈ ಕಡತದ ಹಿಂದೆ ಓಡಾಡಿ, ಯಾಕಂದರೆ ನಾವು ಮಿನಿಸ್ಟರ್ ಹತ್ರ ಮತ್ತು ಸರ್ಕಾರ ಲೆವೆಲಲ್ಲಿ ಸರ್ ಅಷ್ಟು ಇದಾಗಿ ನಾವು ಮಾತಾಡೋಕ್ಕಾಗೋದಿಲ್ಲ, ಯಾಕಂದರೆ ನಾವಲ್ಲಿ ನಮಗೆ ಇದು ಇರೋದಿಲ್ಲ. ಆದರೂ ಮಾನ್ಯ ಶಾಸಕರು ಮತ್ತು ನಮ್ಮ AC ಸಾಹೇಬರು, DC ಸಾಹೇಬರು ಪದೇ ಪದೇ, ಅಂದರೆ ಇತ್ತೀಚಿನ ದಿನದಲ್ಲಿ ಯಾವುದೇ ಆಡಳಿತ ಇರಲಿ, ಕರ್ನಾಟಕದಲ್ಲಿ ಒಂದು ನಗರಸಭೆ ಒಂದು ಆಶ್ರಯ ಮೂಲೆ ನಿವೇಶನಗಳನ್ನು ಹರಾಜು ಮಾಡಿ ಜನರಿಗೆ ಮತ್ತು ವಾಪಸ್ ಕೊಡ್ತಾ ಇರೋದು ನಮ್ಮ ನಗರಸಭೆ ಸಾಗರ. ಅಂದರೆ ಇದು ಒಂದು ನಮ್ಮ ಸಾಗರದ ಆಡಳಿತದ ಒಂದು ನಿದರ್ಶನ. ಬೇರೆ ಊರುಗಳಲ್ಲಿ ನಮ್ಮೂರಲ್ಲೇ ಮುಂಚೆ ಏನು ಆಶ್ರಯ ಲೇಔಟ್ಗಳಾಗಿದ್ವು, ಮೂಲೆ ನಿವೇಶನ ಹರಾಜು ನಾವು ಹೋಗೋರೊಳಗೆ ಜನ ಮನೆ ಹಾಕೊಂಡು ಮೂಲೆ ನಿವೇಶನಗಳಿಲ್ಲ. ಇದು ರಾಜ್ಯದಲ್ಲಿ ಎಲ್ಲ ಕಡೆಗೂ ನಡೀತಾ ಇದೆ. ಒಟ್ಟು ನಮ್ಮ ಟೋಟಲ್ ನಮ್ಮ ಒಂದು ನಗರಸಭೆ ಆಡಳಿತ ಮತ್ತು ಶಾಸಕರು ಸೇರಿದಂತೆ ಎಲ್ಲರ ಪ್ರಯತ್ನದಿಂದ ಇವತ್ತು ಆಗಿದೆ. ತಾವು ಗೌರವಿಸುವುದಕ್ಕೆ ನಾನು ತಮಗೊಂದು ಅಭಿನಂದನೆಗಳು ಮತ್ತು ವಂದನೆಗಳನ್ನು ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಸಾಗರ ನಗರಸಭಾ ಸದಸ್ಯರಾದ KR Ganesh Prasad, V Mahesh, TD Megharaj ಮಾತನಾಡಿದರು. Madhura Shivanand, Bhavana Santosh, Savita Vasu, BH Lingaraju, D Tukaram, Shriram, Maitri Patil, Prem Singh ಹಾಗೂ ಪ್ರಮುಖ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ಕಾನೂನುಬದ್ಧವಾಗಿ ಹರಾಜು ಹಿಡಿದಿರ್ತಕ್ಕಂಥವರು ಅವರಿಗೆ ಹಕ್ಕುಪತ್ರಗಳು ಸಿಗದೆ ಪರಿತಪಿಸ್ತಾ ಇದ್ರು. ಅವರ ನಿಯೋಗದ ಜೊತೆಗೆ ಬಂದಾಗ ಆಯುಕ್ತರಾಗಿ ಸನ್ಮಾನ್ಯ ನಾಗಪ್ಪನವರು 1ನೇ ತಾರೀಕೊಳಗೆ ಆ ಹಕ್ಕುಪತ್ರಕ್ಕೆ ಮಂಜೂರಾತಿಯನ್ನ ಸರ್ಕಾರದಿಂದ ಪಡೆದು ಬರ್ತೇನೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ರು. ನುಡಿದಂತೆ ನಡೆದ ನಾಗಪ್ಪನವರು ಅಂತ ಹೇಳಿ ಅಭಿಮಾನದಿಂದ ಅವರಿಗೆ ಇವತ್ತು ನಗರ ಬಿಜೆಪಿ ಕಡೆಯಿಂದ ವಂದನೆಗಳನ್ನ ನಾವು ಸಲ್ಲಿಸ್ತಾ ಇದ್ದೇವೆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅವರಿಗೆ ಸಾಮರ್ಥ್ಯ ಇದೆ. ಅವರ ಉಳಿದ ಸೇವಾ ದಿನಗಳಲ್ಲಿ ಇನ್ನಷ್ಟು ಜನಪರ ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಸಾಗರದ ಮಹಾಗಣಪತಿ ಮಾರಿಕಾಂಬೆ ಕೊಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಸಾಗರದಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಜಾಗ ಇವತ್ತೇನಾದ್ರು ಇದ್ದು ನಗರದ ಜನ ನಿಟ್ಟುಸಿರು ಬಿಟ್ಟು ತ್ಯಾಜ್ಯ ವಸ್ತು ವಿಲೇವಾರಿ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಪ್ರಮುಖ ಕಾರಣಕರ್ತರು ನಾಗಪ್ಪನವರು ಅಂತ ಹೇಳಿ ಹೇಳ್ತಾ ಇಂತಹ ಕಾರ್ಯಗಳನ್ನ ಇನ್ನಷ್ಟು ಅವರ ಆಯುಕ್ತರಾದ ಮಾಡಲಿ ಅಂತ ಹೇಳಿ ಹಾರೈಸ್ತೇನೆ. ಧನ್ಯವಾದ.
ನಗರಸಭೆಯಲ್ಲಿ ಈ ಹಿಂದೆ ಜಂಬಗಾರ್ ಬಡಾವಣೆಯಲ್ಲಿ ಮೂಲೆ ನಿವೇಶನಗಳ, ಆಶ್ರಯ ಮೂಲೆ ನಿವೇಶನಗಳ ಏನು ಹರಾಜು ಆಗಿತ್ತು. ಆನಂತರ ಯಾರು ಫಲಾನುಭವಿಗಳಿದ್ದಾರೆ ಅವರಿಗೆ ಅದರದ ಏನು ರಿಜಿಸ್ಟರ್ ಕೂಡ ಮಾಡಿರಲಿಲ್ಲ ಮತ್ತು ಖಾತೆಯನ್ನು ಕೂಡ ಮಾಡಿರಲಿಲ್ಲ. ಕಳೆದ ಒಂದು ವರ್ಷಗಳಿಂದ ಕೂಡ ಅದು ತಾಂತ್ರಿಕ ಟೆಕ್ನಿಕಲ್ ಸಮಸ್ಯೆಯಿಂದ ಆ ಒಂದು ಇಶ್ಯೂ ಪೆಂಡಿಂಗ್ ಇತ್ತು. ಈ ಒಂದು ಸಂದರ್ಭದಲ್ಲಿ ಕಳೆದ ವಾರ ನಮ್ಮ ನಿಯೋಗ, ಬಿಜೆಪಿ ನಿಯೋಗ ಮತ್ತು ನಗರಸಭೆ ಸದಸ್ಯರ ನಿಯೋಗ ನಮ್ಮ ಅಧ್ಯಕ್ಷರ ಜೊತೆಗೆ ನಾವು ಬಂದು ಈ ವಿಚಾರವಾಗಿ ನಮ್ಮ ಆಯುಕ್ತರ ಜೊತೆಗೆ ನಾವು ಚರ್ಚಿಸಿದಾಗ ಅವರು ಸಮಯ ತಗೊಂಡಿದ್ರು, ಜುಲೈ 1ರೊಳಗೆ ಈ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅಂತೇಳಿ. ಅದರಂತೆ ಅವರು ನುಡಿದಂತೆ ನಡೆದಿದ್ದಾರೆ. ಅದಕ್ಕೆ ನಾವೆಲ್ಲ ನಗರಸಭಾ ಸದಸ್ಯರು ಮತ್ತು ನಮ್ಮೆಲ್ಲ ಟೀಮ್ ಬಂದು ಇವತ್ತು ಅವರಿಗೆ ಮತ್ತೆ ಅಲ್ಲಿ ಜಂಬುಗಾರ ಯಾರು ಆ ಒಂದು ಆಶ್ರಯ ನಿವೇಶನ ತಗೊಂಡಿದ್ರು ಅದರೆಲ್ಲ ಫಲಾನುಭವಿಗಳು ಕೂಡ ಬಂದಿದ್ದಾರೆ. ಅವರನ್ನು ಸನ್ಮಾನ ಮಾಡ್ಬೇಕಂತೇಳಿ ಇವತ್ತು ಅವ್ರಿಗೆ ಸನ್ಮಾನ ಮಾಡಿದೀವಿ. ಇದೇ ರೀತಿ ಸಾಗರ ನಗರದ ಎಲ್ಲ ಏನ್ ಸಾರ್ವಜನಿಕರ ಕೆಲಸ ಇದೇ ರೀತಿ ಆಗ್ಲಿ ಅಂತೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.